ಈ ಆಕೃತಿಯಲ್ಲಿ ಎಷ್ಟು ತ್ರಿಕೋನಗಳಿವೆ ಅಂತ ಕೇಳಿದಾನೆ. ಇದನ್ನ ಸಾಲ್ವ್ ಮಾಡಬೇಕು ಅಂದ್ರೆ ಫಸ್ಟ್ ನಮಗೆ ಸ್ಟ್ಯಾಂಡರ್ಡ್ ಫಿಗರ್ ಗೊತ್ತಿರಬೇಕು. ಸ್ಟ್ಯಾಂಡರ್ಡ್ ಫಿಗರ್ ಇದು ನೋಡಿ. ಈ ಚಿತ್ರದಲ್ಲಿ ಎಷ್ಟು ತ್ರಿಭುಜ ಇದೆ? ಇದು 1, ಇದು 2, ಇದು ದೊಡ್ಡದು 3. ಓಕೆ, ಇಲ್ಲಿ ನಾವು ಸ್ಟ್ಯಾಂಡರ್ಡ್ ಫಿಗರ್ ಯಾವ್ದ್ಯಾವ್ದಿದೆ ಅಂತ ನೋಡಿದಾಗ ನೋಡಿ, ಇದನ್ನ ತಗೊಂಡಾಗ ಇದರಲ್ಲಿ ನಮಗೆ 3 ಇದೆ ಅಂತ ಗೊತ್ತಾಗುತ್ತೆ. ಆಯ್ತಾ? ಈಗ ಇದೇ ರೀತಿ ನಾವು ಇಲ್ಲಿಂದ ಈ ಬೇಸನ್ನ ತಗೊಂಡಾಗ ಮತ್ತೆ ನಮಗೆ ನೋಡಿ ದೊಡ್ಡದು ಇಲ್ಲಿಂದ ನೋಡಿ, ಇದನ್ನ ಅಬ್ಸರ್ವ್ ಮಾಡಿ, ಇಲ್ಲಿ ಒಂದಿದೆ. ಓಕೆ, ಅದೇ ರೀತಿ ಇದು ಒಂದಿದೆ. ಹಾಗಾದ್ರೆ 3 + 2 5 ಆಗುತ್ತೆ. ಇಲ್ಲಿ 3, ಈ ದೊಡ್ಡದು 2, ಎಷ್ಟಾಯ್ತು? 5 ಆಯ್ತಾ? ಸರಿನಾ? ಅದೇ ರೀತಿ ನೋಡಿ, ಇದೇ ರೀತಿ ಈ ಬೇಸಲ್ಲಿ ನಮ್ಗೆ 5 ಆಯ್ತು. ಓಕೆ, ಇದೇ ರೀತಿ ಈ ಬೇಸ್ ತಗೋಣ. ಈ ಬೇಸನ್ನ ನಾವು ತಗೊಂಡ್ರೆ ನೋಡಿ, ಇದನ್ನ ತಗೊಂಡ್ರೆ ಇದ್ರಲ್ಲೂ ಸಹ ನಮಗೆ 3 ಬರುತ್ತೆ. ಓಕೆ, ಇಲ್ಲಿಂದ ಇದು ನೋಡಿ, ಇದು 1 ಮತ್ತೆ ಇದು 1. ಸೊ ಇವನ್ನ ತಗೊಂಡ್ರೆ ಮತ್ತೆ 2, 3 + 2 ಇಲ್ಲಿ 5 ಆಯ್ತು. ಓಕೆ, ಹಾಗಾದ್ರೆ ಇಲ್ಲಿಂದ ತಗೊಂಡ್ರೆ 5, ಇಲ್ಲಿಂದ ತಗೊಂಡ್ರೆ 5, ಮತ್ತೆ ಅದೇ ರೀತಿ ನಾವು ಹಿಂಗ್ ತಗೊಂಡ್ರೆ, ಈ ತರ ತಗೊಂಡ್ರೆ ಸಹ 5 ಆಗುತ್ತೆ. ಓಕೆ, ಈ ಚಿತ್ರದಲ್ಲಿ ಈಗ ನಾವು ನೋಡಿದ ಪ್ರಕಾರ ಇಲ್ಲಿ 5 5 5, ಸೊ ಟೋಟಲ್ ಎಷ್ಟಾಯ್ತು ನಮ್ಗೆ? 15 ಆಯ್ತು ಅಂತ ಅನ್ಸುತ್ತೆ. ಓಕೆ, 15 ಇದೆ. ಆದ್ರೆ ಈ ದೊಡ್ಡ ಆಕೃತಿನ ನಾವು ಇಗ್ನೋರ್ ಮಾಡಿಬಿಡ್ತೀವಿ, ಇದನ್ನ ಬಿಡಬಾರ್ದು. ಇದನ್ನ ಒಂದು ತಗೊಂಡ್ರೆ ಸೊ ಈ ಚಿತ್ರದಲ್ಲಿ ಒಟ್ಟು 16 ತ್ರಿಕೋನಗಳು ಇವೆ.